ಈ ಬಾರಿಯ ಬಿಗ್ ಬಾಸನ್ನು ನಮ್ಮ ಕಿಚ್ಚ ಸುದೀಪ್ ಅವ್ರು ನಡೆಸ್ಕೊಡ್ತಾರಾ ಇಲ್ವಾ? ಆ್ಯಕ್ಚುಲಿ ಪ್ರೆಸ್ ಮೀಟಲ್ಲಿ ಏನು ಹೇಳಿದ್ರು ಗುರು, ಯಾವ ಅರ್ಥದಲ್ಲಿ ಹೇಳಿದ್ರು ಗುರು ಅನ್ನೋದೆಲ್ಲವನ್ನು ಕೂಡ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಂದಾಗೆ ನೀವೆಲ್ಲರೂ ನೋಡಿದ್ದೀರಾ Bigg Boss promo, yes, Bigg Boss eleven Kannada ಪ್ರೋಮೋನ ಸದ್ಯಕ್ಕೆ ನಮ್ಮ ಕಲರ್ಸ್ ಕನ್ನಡದವರು ಅವರ ಪೇಜಲ್ಲಿ ಹಾಕೊಂಡಿದ್ದಾರೆ. ಎಸ್, ಅಂದಾಗೆ ಈ ಬಾರಿಯ ಬಿಗ್ ಬಾಸನ್ನು ನಮ್ಮ ಕಿಚ್ಚ ಸುದೀಪ್ ಅವರು ಹೇಗಪ್ಪ ನಡೆಸ್ಕೊಡ್ತಾರಾ ಇಲ್ವಾ ಅಂತ ನಾವು ನೋಡೋದೇ ಆದರೆ, ನಮ್ಮ ಕಿಚ್ಚ ಸುದೀಪ್ ಅವರು ಆ್ಯಕ್ಚುಲಿ ಪ್ರೆಸ್ ಮೀಟಲ್ಲಿ ಅವರು ಹೇಳ್ತಾರೆ ನೋಡಿ, ನಾನು ಯಾವ್ಯಾವ ರೀತಿ ಕಷ್ಟಗಳನ್ನು ಪಟ್ಟು ಈ ಒಂದು ಕಾರ್ಯಕ್ರಮವನ್ನು ನಾನು ನಡೆಸ್ಕೊಡ್ತೀನಿ ಬಿಗ್ ಬಾಸನ್ನು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಹೇಳ್ತಾ ಹೊರಡ್ತಾರೆ. ಹಾಗೆ ಕಾಂಟ್ರವರ್ಸಿ ನಾನು ನಡ್ಸ್ಕೊಡ್ತೀನ ಇಲ್ವಾ ಅನ್ನೋದ್ರ ಬಗ್ಗೆನೂ ಕೂಡ ಕಿಚ್ಚ ಸುದೀಪ್ ಅವರು ಹೇಳ್ತಾ ಹೊರಡ್ತಾರೆ. ಕೊನೆಯದಾಗಿ ನಾನು ಈ ಒಂದು ಒಂದು ಕಾರ್ಯಕ್ರಮವನ್ನು ನೋಡಿದ ಮೇಲೆ ಹೇಳ್ತಕ್ಕಂಥದ್ದು ಒಂದೇ, ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಈ ಬಾರಿ ಕಿಚ್ಚ ಸುದೀಪ್ ಅವರೇ ಈ ಒಂದು Bigboss eleven Kannada ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ ಅನ್ನೋದು ನನ್ನ ಒಂದು ಅಭಿಪ್ರಾಯ.